ಕಾಕತಿಯಾ ರುದ್ರೇಶ್ವರ ದೇವಾಲಯಕ್ಕೆ ಹೋಗುತ್ತಿದ್ದೇವೆ. ಸುತ್ತಲೂ ಕೂಡ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ನೆಲ ಮತ್ತು ಮರಗಳು, ಎದುರುಗಡೆ ಸ್ವರ್ಗದಿಂದ ಭೂಮಿಗೆ ಇಳಿದು ಬಂದ ದೇವಾಲಯವೆಂಬಂತೆ ಗೋಚರಿಸ್ತಾ ಇದೆ.
ನಡ್ಕೊಂಡು ಹೋಗ್ತಾ ಇದ್ವಿ. ಅಕ್ಕ.
ನಾವು ದೇವಾಲಯದ ಒಂದು ಪ್ರವೇಶ ದ್ವಾರದಿಂದ ಒಳಗಡೆಗೆ ಹೋಗ್ತಾ ಇದ್ದೀವಿ. ಆ ಪ್ರವೇಶ ದ್ವಾರದಲ್ಲೂ ಕೂಡ ಅಲಂಕೃತ ಕಂಬಗಳು, ಶಿಲಾಬಾಲಿಕೆಗಳು ನಿಂತಿವೆ. ಮತ್ತು ದೇವಾಲಯದ ಒಂದು ಬೃಹದಾಕಾರ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಅದರ ಒಂದು ಕೆತ್ತನೆ ಕೆಲಸ ದೂರದಿಂದಲೇ ನಮ್ಮನ್ನು ಕಣ್ಮನ ಸೆಳೆಯುವಂತೆ ಇದು ಮಾಡ್ತಾ ಇದೆ. ಕಾಕತಿಯಾ ರುದ್ರೇಶ್ವರ ದೇವಾಲಯ ಎಂದೂ ಕರೆಯಲ್ಪಡುವ RAMAPPA ದೇವಾಲಯವು ದಕ್ಷಿಣ ಭಾರತದ ತೆಲಂಗಾಣ ರಾಜ್ಯದಲ್ಲಿದೆ. ಮೂವತ್ತೊಂಬತ್ತನೆಯ ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣವೆಂದು ಗುರುತಿಸಲ್ಪಟ್ಟಿದೆ. ಪಾಲಂಪೇಟ್ ಗ್ರಾಮ ವಾರಂಗಲ್ನಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಕ್ರಿಸ್ತ ಶಕ ಸಾವಿರದ ಇನ್ನೂರ ಹದಿಮೂರರಲ್ಲಿ ಕಾಕತೀಯ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ದೇವಸ್ಥಾನವನ್ನು ಅದ್ಭುತ ಕೆತ್ತನೆಗಳಿಂದ ಅಲಂಕರಿಸಿದ ಶಿಲ್ಪಿ RAMAPPA. ಆದ್ದರಿಂದಲೇ RAMAPPA ದೇವಾಲಯ ಎಂದು ಕರೆಯಲಾಗುತ್ತದೆ. ಎದುರುಗಡೆ ನಮಗೆ ಆ ಶಿಲಾಬಾಲಿಕೆಗಳು ಚಾವಣಿಗೆ ಹತ್ತಿರ ನಿಂತಿರೋದು ನಾವು ಗಮನಿಸ್ತಾ ಹೋಗ್ಬೋದು. ಅಲ್ಲಿ ಪ್ರತಿಯೊಂದು ಸಾಲು ಸಾಲಾಗಿರುವಂತಹ ಆನೆಗಳ ಸಾಲು, ಚಿತ್ರಗಳ ಸಾಲು ಕಾಣಿಸ್ತಾ ಇದೆ. ಮತ್ತು ಹತ್ತಿ ಹೋಗಲು ಮೆಟ್ಲುಗಳು ಬಹಳ ಎತ್ತರವಾಗಿ ಇದನ್ನು ಕಟ್ಟಲಾಗಿದೆ. ಆ ಗೋಪುರಗಳ, ಕಂಬಗಳ ಅಂದ ಚಂದ ನಮ್ಮ ಕಣ್ಮನವನ್ನು ಇಲ್ಲಿ ಸೆಳೆಯುತ್ತದೆ. ಬಹಳ ಎತ್ತರವಾದ ಮೆಟ್ಟಲುಗಳನ್ನು ಹತ್ತಿ ಮೇಲೆ ಹೋಗುವಾಗ ನಮಗೆ ಆಯಾಸ ಆಗುತ್ತದೆ. ಅಷ್ಟು ಎತ್ತರವಾದಂತಹ ಒಂದು ಮೆಟ್ಟಲುಗಳನ್ನು ಕಟ್ಟಿದ್ದಾರೆ. ಸುತ್ತಲೂ ದೇವಸ್ಥಾನದ ಒಂದು ವಿಹಂಗಮ ನೋಟ ನಾವು ಇಲ್ಲಿ ಗಮನಿಸ್ಬೋದು. ಶಿಲಾಬಾಲಿಕೆಯರು ಆ ಚಾವಣಿಗೆಯಲ್ಲಿ ಸಪೋರ್ಟಾಗಿ ನಿಂತಿರೋ ಹಾಗೆ ನಮಗೆ ಇಲ್ಲಿ ಕಾಣ್ಬರ್ತಾ ಇದೆ. ಕಾಕತೀಯ ರಾಜ ಗಣಪತಿ ದೇವರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಈ ದೇವಸ್ಥಾನ. ಹಚ್ಚ ಹಸುರಿನಿಂದ ಕಂಗೊಳಿಸುವ ಪರಿಸರ ಮತ್ತು ಹಾದಿ. ಈ ದೇವಾಲಯವು ನೀರಿನಲ್ಲಿ ತೇಲುವ ಇಟ್ಟಿಗೆಗಳಿಂದ ನಿರ್ಮಿಸಲಾಗಿದೆ. ಆರು ಅಡಿ ಎತ್ತರದ ವೇದಿಕೆ ಮೇಲೆ ದೇವಾಲಯ ನಿರ್ಮಾಣಗೊಂಡಿದೆ. ನಂದಿ ಮಂಟಪವು ಶಿವನ ಗುಡಿಗೆ ಎದುರಾಗಿ ಕಾಣುತ್ತದೆ. ದೇವಾಲಯದ ಒಳಗೆ ಒಂಬತ್ತು ಅಡಿ ಇರುವ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ.
ದೇವಸ್ಥಾನದ ಸುತ್ತಲೂ ಒಂದು ಪ್ರದಕ್ಷಿಣೆ ಬರುವಾಗ ಈ ಅದ್ಭುತ ಶಿಲ್ಪಕಲಾ ಕೆತ್ತನೆ ಕೆಲಸಗಳನ್ನು ನಾವು ಕಣ್ತುಂಬಿಕೊಳ್ಳುತ್ತಾ ಹೋಗಬಹುದು. ಕಪ್ಪು ಬಸಾಲ್ಟ್ ಕಲ್ಲಿನಲ್ಲಿ ಕೆತ್ತಿರುವಂತಹ ಆ ಶಿಲಾ ವಿಗ್ರಹಗಳು, ಮದನಿಕೆಯರ ಒಂದು ಚಿತ್ರವನ್ನು ನಾವಿಲ್ಲಿ ಗಮನಿಸ್ಬೋದು. ಬಸಾಲ್ಟ್ ಒಂದು ಕಠಿಣವಾದಂತಹ ಒಂದು ಕಲ್ಲು, ಅದರಲ್ಲೂ ಕೂಡ ಇಷ್ಟು ಸುಂದರವಾಗಿ ಅದನ್ನು ಕೆತ್ಕೊಂಡು ಹೋಗಿದ್ದಾರೆ. ಉದ್ದಕ್ಕೂ ಆನೆಯ ಸಾಲು, ಆ ಹೂವಿನ ಚಿತ್ರ ಎಷ್ಟು ಚೆನ್ನಾಗಿ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಎದುರುಗಡೆ ಶಿಲಾಬಾಲಿಕೆಯರು ಪೂರ್ತಿ ಚಾವಣಿಯ ಸುತ್ತಲೂ ದೇ ಇಡೀ ದೇವಾಲಯದ ಸುತ್ತಲೂ ನಿಲ್ಲಿಸಿರುವುದನ್ನು ನಾವಿಲ್ಲಿ ಕಾಣಬಹುದು. ಪ್ರವೇಶ ದ್ವಾರದ ಎದುರಿಗೆ ಗಣಪತಿಯ ಒಂದು ಚಿತ್ರ ಕೂಡ, ಕಲ್ಲಿನ ಮೂರ್ತಿಯನ್ನು ನಾವು ಇಲ್ಲಿ ಗಮನಿಸಬಹುದು. ಆ ಮದನಿಕೆಯರು ಎಷ್ಟು ಭಂಗಿಗಳನ್ನು ಇಲ್ಲಿ ಕೊಟ್ಟು ನಿಂತಿದ್ದಾರೆ, ಅದು ಕೂಡ ತುಂಬ ಅಚ್ಚರಿ ಹುಟ್ಟಿಸುವಂತಹ ಒಂದು ಸಂಗತಿ. ದೇವಾಲಯದ ಒಳಗೆ ಒಂಬತ್ತು ಅಡಿ ಇರುವ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯ ದೇವಾಲಯಕ್ಕೆ ಹೋಗುತ್ತಿರುವಾಗಲೇ ಮದನಿಕೆಯರು ಎರಡೂ ಕಡೆಗಳಲ್ಲಿ ನಮ್ಮನ್ನು ಸ್ವಾಗತಿಸುವಂತೆ ಕಾಣ್ತಾ ಇದೆ. ದೇವಾಲಯದಲ್ಲಿ ಇರುವ ಕಂಬಗಳು ಪುರಾಣ ಕಥೆಗಳನ್ನು ಚಿತ್ರಿಸುತ್ತವೆ. ಮಾರ್ಕೋಪೋಲೋ ಕಾಕತೀಯ ಸಾಮ್ರಾಜ್ಯಕ್ಕೆ ತಾನು ಭೇಟಿ ಕೊಟ್ಟಿದ್ದಾಗ ದೇವಾಲಯಗಳ ನಕ್ಷತ್ರ ಪುಂಜದಲ್ಲಿನ ಪ್ರಕಾಶಮಾನವಾದ ನಕ್ಷತ್ರ ಎಂದು ಹೊಗಳಿದ್ದಾನೆ. ದೇವಾಲಯದ ವಿಶೇಷ ವಿಶೇಷತೆಗಳು: ತೇಲುವ ಇಟ್ಟಿಗೆಗಳು. ಆ ಇಟ್ಟಿಗೆಗಳ ತೂಕ ಸೊನ್ನೆ ಪಾಯಿಂಟ್ ಎಂಟು ಐದು ಸೊನ್ನೆ ಪಾಯಿಂಟ್ ಒಂಬತ್ತು ಗ್ರಾಮ್ನಷ್ಟು ಮಾತ್ರವೇ. ಮತ್ತು ತೇಲುವ ಮರಳು ಪೆಟ್ಟಿಗೆ ಇಟ್ಟಿಗೆಗಳು, ಮರಳು ಪೆಟ್ಟಿಗೆ ತಂತ್ರಜ್ಞಾನ ಇವೆರಡೂ ಕೂಡ ಅಪರೂಪವಾದಂಥ ಒಂದು ಸಂಗತಿಗಳು. ಎಂಟುನೂರು ವರ್ಷಗಳಷ್ಟು ಪ್ರಾಚೀನ ದೇವಾಲಯ ಆದರೂ ಎಂಜಿನಿಯರಿಂಗ್ ತಂತ್ರಜ್ಞಾನವನ್ನು ಬಹು ಹಿಂದೆಯೇ ಬಳಸಿಕೊಂಡಿರುವುದು ಒಂದು ಅದ್ಭುತ ಮತ್ತು ಅಚ್ಚರಿಯ ಸಂಗತಿಯಾಗಿದೆ. ರುದ್ರೇಶ್ವರ ದೇವಸ್ಥಾನದಲ್ಲಿ ಕಲೆಯ ವಿಕಸನ, ಶಿಲ್ಪಕಲೆ, ವಸ್ತು ಆಯ್ಕೆಯಲ್ಲಿ ತಂತ್ರಜ್ಞಾನದ ಬಳಕೆ, ತಯಾರಿಕೆ ಇವೆಲ್ಲ ಮಾನವನ ಸೃಜನಶೀಲತೆಯ ಮಾಸ್ಟರ್ ಪೀಸ್ ಆಗಿದೆ ಎಂದು ಕೂಡ ಇಲ್ಲಿ ಹೇಳಬಹುದು. ಮುಖ್ಯ ಶಿಲ್ಪಿ ರಾಮಪ್ಪನ ಹೆಸರನ್ನು ಇಡಲಾಗಿರುವ ಭಾರತದ ಏಕೈಕ ದೇವಾಲಯ ಇದಾಗಿದೆ. ದೇವಾಲಯದ ಒಳಭಾಗವನ್ನು ನಾವು ಪ್ರವೇಶಿಸಿದಾಗ ಅಲ್ಲಿ ಇನ್ನೂ ಅದ್ಭುತವಾದ ಸಂಗತಿಗಳು ನಮ್ಮ ಕಣ್ಣಿಗೆ ಬೀಳುತ್ತವೆ. ಬಹಳ ಅಂದವಾಗಿ ಕೆತ್ತಿರುವಂತಹ ಆ ಕಂಬಗಳು ತಮ್ಮ ಸಂಗೀತ ಸ್ವರಗಳನ್ನು ಕೂಡ ಹೊರಹೊಮ್ಮಿಸುವ ರೀತಿಯಲ್ಲಿ ಇಲ್ಲಿ ಕೆತ್ತಲಾಗಿದೆ. ಚಾವಣಿಯ ಮೇಲ್ಗಡೆ ಸುಂದರವಾದಂತಹ ಚಿತ್ರಗಳು, ಮತ್ತು ಕಂ ಚಾವಣಿಯ ಸುತ್ತಲೂ ಅಲಂಕೃತವಾದಂತಹ ಕೆತ್ತನೆ ಕೆಲಸ, ಕಂಬಗಳು. ಇಲ್ಲಿ ಮೂರು ರೀತಿಯ ಕಂಬಗಳ ಕಂಬಗಳನ್ನು ಇಲ್ಲಿ ಕೆತ್ತಲಾಗಿದೆ. ದೇವಾಲಯದ ಎದುರುಗಡೆ ಬಹಳ ಅಂದವಾದಂತಹ ಕುಸುರಿ ಕೆಲಸದಿಂದ ಕೂಡಿರುವಂತಹ ಕಂಬಗಳನ್ನು ಇಲ್ಲಿ ನಾವು ನೋಡಬಹುದು. ಅವುಗಳ ಅಂದ ಚಂದವನ್ನು ನಾವು ಬಣ್ಣಿಸಲು ಸಾಧ್ಯವೇ ಇಲ್ಲ. ಅಂತಹ ಸುಂದರ ರಚನೆ ಇದು. ಕಪ್ಪು ಶಿಲೆಯಲ್ಲಿ, ಬಸಾಲ್ಟ್ ಕಲ್ಲಿನಲ್ಲಿ ಬಹಳ ಅಂದವಾಗಿ ಕೆತ್ತಿರುವಂತಹ ಕಂಬಗಳು ಇವು. ದೇವಸ್ಥಾನದ ಸುತ್ತಲೂ ಇರುವಂತಹ ಕಂಬಗಳ ಒಂದು ಕೆತ್ತನೆ ಕೆಲಸಗಳ ಒಂದು ವಿಹಂಗಮ ನೋಟವನ್ನು ಕಣ್ತುಂಬಿಕೊಳ್ತಾ ಇಲ್ಲಿ ಹೋಗ್ಬೋದು. ಅಷ್ಟು ಅಂದವಾಗಿ ನಮ್ಮ ಕಣ್ಣಿಗೆ ಇದು ಕಾಣಿಸ್ತಾ ಇದೆ. ಆರು ಅಡಿ ಎತ್ತರದ ನಕ್ಷತ್ರಾಕಾರದ ಕೆಳಗೆ ಸ್ಯಾಂಡ್ ಬಾಕ್ಸ್ ತಂತ್ರಜ್ಞಾನವನ್ನು ಮರೆಮಾಡಲಾಗಿದೆ. ಈ ತಂತ್ರದಲ್ಲಿ ಅವರು ಮರಳು, ಸುಣ್ಣ, ಕಪ್ಪು ಮೈರೋಬಾಲನ್ ಹಣ್ಣು ಮತ್ತು ಬೆಲ್ಲದ ಮಿಶ್ರಣದಿಂದ ಅಡಿಪಾಯದ ಗುಂಡಿಯನ್ನು ತುಂಬಿದ್ದಾರೆ. ಭೂಕಂಪಗಳ ಸಂದರ್ಭದಲ್ಲಿ ಇದು ಕುಷನ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಹೆಚ್ಚಿನ ಭೂಕಂಪ ನಿರೋಧಕ್ಕಾಗಿ ಅವರು ಶಿಖರಕ್ಕಾಗಿ ತೇಲುವ ಇಟ್ಟಿಗೆಗಳನ್ನು ಬಳಸಿದ್ದಾರೆ. ಗೋಡೆಗಳ ಮೇಲಿನ ಚಾವಣಿಯ ಭಾರವನ್ನು ಕಡಿಮೆ ಮಾಡಿದರು. ಈ ಸರಂಧ್ರ ಇಟ್ಟಿಗೆಗಳು ವಾಸ್ತವವಾಗಿ ನೀರಿನ ಮೇಲೆ ತೇಲುತ್ತವೆ. ಇಲ್ಲಿ ಕಂಬದ ಕೆಳಭಾಗದಲ್ಲಿ ಸುತ್ತಲೂ ಕೂಡ ಕೆತ್ತನೆ ಕೆಲಸ, ಅಂದವಾದ ಶಿಲ್ಪಕಲೆಯನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಇಲ್ಲಿ ಶಿಲ್ಪಿ ಯಾವ ಒಂದು ಸ್ಥಳವನ್ನು ಹಾಗೆ ಬಿಟ್ಟಿಲ್ಲ. ದೇವಾಲಯದ ಪ್ರವೇಶ, ಗರ್ಭಗುಡಿಯ ಪ್ರವೇಶ ದ್ವಾರದಲ್ಲೂ ಕೂಡ ಶಿಲಾಬಾಲಿಕೆಯರು, ಜಾಲಂಧ್ರಗಳಿಂದ ಕೂಡಿರುವಂತಹ ಕಿಟಿಕಿಗಳ ಮಾದರಿ, ಕಂಬಗಳು ಇವೆಲ್ಲ ಕೂಡ ಕಣ್ಮನವನ್ನು ಇಲ್ಲಿ ಸೆಳೆಯುತ್ತವೆ. ಆ ಶಿಲ್ಪಕಲೆಗಳು ನಮ್ಮಲ್ಲಿ ಅಚ್ಚರಿಯನ್ನು ಹುಟ್ಟಿಸುತ್ತವೆ. ಶಿಲಾಬಾಲಿಕೆಯರ ವಿವಿಧ ಭಂಗಿಗಳನ್ನು ಇಲ್ಲಿ ನಾವು ಕಣ್ತುಂಬಿಕೊಳ್ಳುತ್ತಾ ಹೋಗಬಹುದು. ಅಷ್ಟು ನವಿರಾದ ಶಿಲ್ಪಕಲೆಯ ಒಂದು ಕೆಲಸವನ್ನು ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಮೇಲೆ ಎಷ್ಟು ಅಂದವಾಗಿ ನಮಗೆ ಕಾಣಿಸ್ತಾ ಹೋಗ್ತಾ ಇದೆ. ಇದನ್ನು ನಿರ್ಮಿಸಲು ನಲವತ್ತು ವರ್ಷಗಳಷ್ಟು ಕಾಲ ತೆಗೆದುಕೊಂಡರು. ದೇವಾಲಯವು ಮರಳುಗಲ್ಲು ಮತ್ತು ಕಪ್ಪು ಬಸಾಲ್ಟ್ನಿಂದ ರಚಿಸಲಾಗಿದೆ. ಕೆಲವು ನಯಗೊಳಿಸಿದ ಬಸಾಲ್ಟ್ ಸ್ತಂಭಗಳು ದೇವಾಲಯದ ಒಳಭಾಗವನ್ನು ಬೆಳಗಿಸಲು ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುತ್ತವೆ. ದೇವಾಲಯದ ಗರ್ಭ ದೇವಾಲಯದ ಆವರಣದಲ್ಲೇ ಬೇರೆ ಬೇರೆ ಸಣ್ಣ ಸಣ್ಣ ಗೋಪುರಗಳನ್ನು ಕೂಡ ಇಲ್ಲಿ ಕಟ್ಟಲಾಗಿದೆ. ಗಣೇಶನ ವಿಗ್ರಹ ಮತ್ತು ಕೆಲವು ಬೇರೆ ಬೇರೆ ದೇವತೆಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸಣ್ಣ ಸಣ್ಣ ದೇವರ ಗುಡಿಗಳು ಕೂಡ ಇಲ್ಲಿ ಅನಾವರಣಗೊಳ್ಳುತ್ತವೆ. ಅಲ್ಲೂ ಕೂಡ ಅದ್ಭುತವಾದಂಥ ಒಂದು ಕೆತ್ತನೆ ಕೆಲಸವನ್ನು ಇಲ್ಲಿ ಗಮನಿಸ್ತಾ ಹೋಗಬಹುದು.
ದೇವಾಲಯದ ಒಂದು ಛಾವಣಿಯ ಮೇಲಿನ ಅಲಂಕಾರ, ಕೆತ್ತನೆಯ ಕೆಲಸ ಇವೆಲ್ಲ ಕೂಡ ನಮ್ಮ ಮನಸ್ಸನ್ನು ಸೂರೆಗೊಳ್ಳುತ್ತದೆ. ಸಂಗೀತದ ಸ್ವರ ಹೊಮ್ಮುವ ಕಂಬಗಳು, ತೇಲುವ ಇಟ್ಟಿಗೆಗಳು, ಮರಳು ಪೆಟ್ಟಿಗೆ ತಂತ್ರಜ್ಞಾನ ಇವು ಈ ದೇವಾಲಯದ ಅತ್ಯಂತ ವಿಶಿಷ್ಟವಾದಂತಹ ಒಂದು ಸಂಗತಿಗಳು. ಎಂಟುನೂರು ವರ್ಷಗಳಷ್ಟು ಪುರಾತನ ರಾಮಪ್ಪ ದೇವಾಲಯವನ್ನು ಹಾರುವ ತೇಲುವ ದೇವಾಲಯ ಎಂದು ಕರೆದರೆ ತಪ್ಪಾಗಲಾರದು. ದೇವಾಲಯದ ಎದುರುಗಡೆ ನಂದಿಯ ವಿಗ್ರಹ ಇರುವಂತಹ ಒಂದು ಮಂಟಪ ನಮಗೆ ಕಾಣಿಸ್ತಾ ಇರುತ್ತೆ. ಅದನ್ನು ಕೂಡ ನಾವಿಲ್ಲಿ ನೋಡಬಹುದು. ಐನೂರ ಇಪ್ಪತ್ತಾರು ಆನೆಗಳನ್ನು ಹೊರಗೋಡೆಯಲ್ಲಿ ಕೆತ್ತಿ ನಿಲ್ಲಿಸಲಾಗಿದೆ. ಹನ್ನೆರಡು ಕಪ್ಪು ಕಲ್ಲಿನ ನೃತ್ಯ ಮಾಡುತ್ತಿರುವ ಮದನಿಕೆಗಳು ಅಂದರೆ ವಿಗ್ರಹಗಳ ಕಂಬಗಳ ಮೇಲೆ ನಿಲ್ಲಿಸಲಾಗಿದೆ. ಗಜಕೇಸರಿ ಅಂದರೆ ಮನುಷ್ಯನ ಭುಜ, ಸಿಂಹದ ತಲೆ ಕಾಕತೀಯರ ಲಾಂಛನವಾಗಿದೆ. ದೇವಸ್ಥಾನವನ್ನು ಮೂರು ಬಣ್ಣ ಬಣ್ಣದ ಕಲ್ಲುಗಳಿಂದ ಅಂದರೆ ಕೆಂಪು ಬಣ್ಣ, ಬಿಳಿಯ ಬಣ್ಣ ಮತ್ತು ಕಂದು ಬಣ್ಣದ ಕಲ್ಲುಗಳನ್ನು ಬಳಸಿ ಕೆತ್ತಲಾಗಿದೆ. ಆದರೆ ಇವೆಲ್ಲ ಮಿಶ್ರಗೊಂಡು ಒಂದೇ ಕಲ್ಲಿನ ಹಾಗೆ ನಮಗೆ ಭಾಸವಾಗುತ್ತದೆ. ಈ ದೇವಾಲಯದ ಆವರಣದಲ್ಲೇ ಸಮೂಹ ದೇವಾಲಯಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಇದು ಶಿವನಿಗೆ ಅಂಕಿತವಾದಂತಹ ಒಂದು ಮತ್ತೊಂದು ದೇವಾಲಯ. ಶಿವಲಿಂಗದ ಮೇಲೆ ಆ ಬೀಳುತ್ತಿರುವ ಸೂರ್ಯನ ಬೆಳಕು ಅಷ್ಟು ಪ್ರಕಾಶಮಾನವಾಗಿ ಕಾಣಿಸ್ತಾ ಇದೆ ನಮಗೆ. ದೇ ಗರ್ಭಗುಡಿಯಲ್ಲಿ ಶಿವಲಿಂಗದ ಮೇಲೆ ಸೂರ್ಯನ ಬೆಳಕು ಪ್ರಜ್ವಲಿಸ್ತಾ ಇದೆ. ದೇವಾಲಯ ದೇವಾಲಯದ ಸುತ್ತಲೂ ಕೂಡ ಒಂದು ಕೆತ್ತನೆ ಕೆಲಸವನ್ನು ಇಲ್ಲಿ ಗಮನಿಸಬಹುದು. ನಂದಿಯ ಅಲಂಕೃತ ವಿಗ್ರಹವನ್ನು ಕೂಡ ಇಲ್ಲಿ ನೋಡಬಹುದು. ಇಡೀ ದೇವಾಲಯ ಸುಸಜ್ಜಿತವಾದಂತಹ ಶಿಲ್ಪಕಲಾ ಸೌಂದರ್ಯದಿಂದ ಕೂಡಿದೆ. ಛಾವಣಿಯ ಮೇಲೆ ಸುತ್ತಲೂ ಎಲ್ಲ ಕಡೆಗಳಲ್ಲೂ ಕೂಡ ಕೆತ್ತನೆ ಕೆಲಸಗಳು ತುಂಬಿಕೊಂಡಿವೆ. ಕಣ್ಣು ಇಲ್ಲಿ ಆನಂದಗೊಳ್ಳುತ್ತದೆ, ಮಾತು ಮೂಕವಾಗುತ್ತದೆ. ಅಷ್ಟು ಸೌಂದರ್ಯ ಇಲ್ಲಿ ನಮ್ಮ ಕಣ್ಮುಂದೆ ಇಲ್ಲಿ ಸೆಳೆಯುತ್ತದೆ. ಎದುರಿಗೆ ಒಂದು ಇನ್ಸ್ಕ್ರಿಪ್ಷನ್ ಅಂದರೆ ಶಾಸನವನ್ನು ಬರೆದು ಅದರ ಅದಕ್ಕೂ ಕೂಡ ಒಂದು ಗೋಪುರವನ್ನು ಕಟ್ಟಿ ಮಂಟಪವನ್ನು ಕಟ್ಟಿ ಅಲಂಕೃತಗೊಳಿಸಿದ್ದಾರೆ ಆ ಶಾಸನವನ್ನು ಕೂಡ. ಅದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಕಾಕತೀಯರ ಶಿಲ್ಪಕಲೆ ಇಲ್ಲಿ ವೇಸರ ಶೈಲಿ ಅಂದರೆ ದ್ರವಿಡಿಯನ್ ಮತ್ತು ನಾಗರ ಭೂಮಿಜಗಳ ಮಿಶ್ರ ಶಿಲ್ಪಕಲೆಯನ್ನು ಇಲ್ಲಿ ಗಮನಿಸಬಹುದು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಏಕೆಂದರೆ ಇದು ವಿಶ್ವ ಪ್ರಸಿದ್ಧವಾದಂತಹ ಒಂದು ದೇವಾಲಯ. ಇಲ್ಲಿ ಬಳಸಿರುವಂತಹ ಒಂದು ತಂತ್ರಜ್ಞಾನ ಅತ್ಯಂತ ನವೀನವಾದಂತಹ ಒಂದು ತಂತ್ರಜ್ಞಾನ. ತೇಲುವ ಇಟ್ಟಿಗೆಗಳು ಮತ್ತು ಸಂಗೀತವನ್ನು ಹೊರಹೊಮ್ಮಿಸುವಂತಹ ಕಂಬಗಳು ಮತ್ತು ಅಲ್ಲಿ ಬಳಸಿರುವಂತಹ ಮರಳು ಪೆಟ್ಟಿಗೆ ತಂತ್ರಜ್ಞಾನ. ಎಂಟುನೂರು ವರ್ಷಗಳಷ್ಟು ಪುರಾತನವಾದ ರಾಮಪ್ಪ ದೇವಾಲಯವನ್ನು ನಾವು ಇಲ್ಲಿ ಇತ್ತೀಚೆಗೆ ಬಳಸಿಕೊಂಡಿರುವಂತಹ ತಂತ್ರಜ್ಞಾನಕ್ಕಿಂತ ತಂತ್ರಜ್ಞಾನದ ರೀತಿಯಲ್ಲಿ ಬಳಸಿಕೊಂಡಿದ್ದಾರೆ. ಆದ್ದರಿಂದ ಈ ದೇವಾಲಯವನ್ನು ನಾವು ತಪ್ಪದೆ ಒಮ್ಮೆಯಾದರೂ ನೋಡಲೇಬೇಕು. ಮೋ ಪ್ರಧಾನಮಂತ್ರಿ ಮೋದಿಜಿಯವರು ಕೂಡ ಈ ದೇವಾಲಯದ ಬಗ್ಗೆ ಪ್ರಶಂಸೆ ಮಾಡಿದ್ದಾರೆ ಮತ್ತು ಭೇಟಿ ಕೊಡುವಂತೆ ಜನಗಳಿಗೆ ಕರೆ ಕೊಟ್ಟಿದ್ದಾರೆ. ಇಂಥ ಸುಂದರವಾದಂತಹ ದೇವಾಲಯದ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಈ ದೇವಾಲಯ ಮೆಚ್ಚುಗೆಯಾಗಿದ್ದರೆ, ಇದರ ಒಂದು ಶಿಲ್ಪಕಲೆ ನಿಮಗೆ ಮನಸ್ಸಿಗೆ ಸಂತೋಷವನ್ನು ನೋಡಿ ನೀಡಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ದಯವಿಟ್ಟು ಒಮ್ಮೆಯಾದರೂ ಈ ದೇವಾಲಯಕ್ಕೆ ಭೇಟಿ ಕೊಡಿ. ಆ ಶಿಲ್ಪಕಲೆಯನ್ನು ಆರಾಧಿಸುವಂತಹ ಸಹೃದಯವಂತರು ಇಂತಹ ಒಂದು ಅದ್ಭುತ ಕಲೆಗಳನ್ನು ನೋಡಿ ನಿಜವಾಗಲೂ ಕೂಡ ಆನಂದ ಪಡ್ತಾರೆ. ಈ ದೇವಾಲಯದ ಸಮುಚ್ಚಯವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಮೂರು ದೇವಾಲಯಗಳು ಕೂಡ ನಮ್ಮ ಎದುರಿಗೆ ಕಾಣ್ತಾ ಇದೆ. ಸಣ್ಣ ಪುಟ್ಟ ದೇವಾಲಯಗಳು ಕೂಡ ಇಲ್ಲಿ ನಮಗೆ ಕಾಣ್ತಾ ಇದೆ. ಇಲ್ಲಿ ಮತ್ತೊಮ್ಮೆ ರಾಮಪ್ಪ ದೇವಾಲಯದ ಒಂದು ಛಾವಣಿಯ ಅಲಂಕೃತ ಚಿತ್ರವನ್ನು.